ಎಲ್ಲರಿಗೂ ನಮಸ್ಕಾರ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ನನಗೆ ಗೊತ್ತಿರೋ ಕೆಲವೊಂದು ಟಿಪ್ಸ್ಗಳನ್ನು ನಿಮ್ಗೆ ಶೇರ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇನ್ಯಾಕೆ ತಡ, ಸಿಂಪಲ್ ಆಗಿರೋ ಕಿಚನ್ ಟಿಪ್ಸ್ಗಳನ್ನು ನೋಡ್ಕೊಂಬರೋನು ಬರ್ರಿ.
ನೋಡ್ರಿ, ನಾನು ಇವತ್ತು ಯಾವುದೇ ರೀತಿ ಕಿಚನ್ ಟಿಪ್ಸನ್ನು ನಿಮ್ಗೆ ಶೇರ್ ಮಾಡತ್ತಿಲ್ಲ. ಇವತ್ತೊಂದು ಭಾಳ ಯೂಸ್ಫುಲ್ಲಾಗಿ ಇರುವಂಥ ಟಿಪ್ಸನ್ನು ಶೇರ್ ಮಾಡತ್ತೀನಿ. ಅಂದ್ರೆ ನನಗೆ ಗೊತ್ತಿರೋ ಕೆಲವೊಂದು ವಿಷಯಗಳನ್ನು ಮತ್ತು ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತಿ ಅನ್ನೋದು ಹೇಳ್ಬೋದು. ನೋಡ್ರಿ, ಕೆಲವೊಂದು ನಾವು ಮದುವೆ ಆದ ಹೆಣ್ಮಕ್ಳಾಗಿರಲಿ ಅಥವಾ ಒಟ್ಟು ನಾವು ಹೆಣ್ಮಕ್ಳಾದಿಂದ ಕೆಲವೊಂದು ವಿಷಯಗಳನ್ನು ನಾವು ಭಾಳ ಅರ್ಥಕೊಂಡ ಇರಬೇಕಾಗ್ತೈತಿ ರೀ. ಅವು ಕೆಲವೊಂದು ದರಿದ್ರತನನ ನಮಗೆ ಗೊತ್ತಿರಲ್ಲ, ನಮ್ಮಿಂದ ಆಡಿಸ್ತಿರ್ತಾವು. ಹಾಗಾಗಿ ಅವು ಕೆಲವೊಂದನ್ನು ನಾವು ಸರಿಪಡಿಸ್ಕೊಂಡಾಗ ಮನೆ ಏಳಿಗೆ ಆಗ್ತೈತ್ರಿ. ಅಂದ್ರೆ ಮನ್ಯಾಗ ಎಷ್ಟೋ ಎಲ್ಲ ಗಂಡ್ಮಕ್ಳು ದುಡಿದ್ರೂ ದುಡ್ಡು ಅನ್ನೋದು ನಿಲ್ತಿರಂಗಿಲ್ಲ. ಹಿಂಗೆ ದುಡ್ಡು ಬರ್ತೈತಿ, ಹಿಂಗೆ ಹೋಗ್ಬಿಡ್ತೈತಿ, ಹೆಂಗೆ ಮಾಡ್ಬೇಕು ಅನ್ನೋದು ಗೊತ್ತಿರಂಗಿಲ್ಲ. ನಾವೆಲ್ಲ ಕರೆಕ್ಟ್ ಇರ್ತೀವಿ, ನಾವೆಲ್ಲ ವ್ರತ ಮಾಡ್ತೀವಿ, ನಾವೆಲ್ಲ ಪೂಜೆ ಮಾಡ್ತೀವಿ, ಉಪವಾಸ ಮಾಡ್ತೀವಿ, ಪ್ರತಿಯೊಂದನ್ನು ತಪ್ಪಲ್ದ ಮಾಡ್ತೀವಿ. ಆದ್ರೂ ಮನ್ಯಾಗ ಲಕ್ಷ್ಮಿ ಅನ್ನೋದು ನಿಲ್ಲಂಗಿಲ್ಲ, ಮತ್ತು ಲಕ್ಷ್ಮಿ ಅನ್ನೋದು ಬರಂಗಿಲ್ಲ. ಅಂದರೆ ಯಾವುದೋ ಒಂದು ಬಿಸ್ನೆಸ್ ಮಾಡ್ರೂ ಬಿಸ್ನೆಸ್ ಒಳಗೆ ಪ್ರತಿ ಸಾರಿ ಲಾಸ್ ಆಗ್ತೈತಿ ಅಂದ್ರೆ ಅದಕ್ಕೆ ಮನ್ಯಾಗ ಕೆಲವೊಂದು ದರಿದ್ರತನಗಳನ್ನು ಕಾರಣ ಆಗಿರ್ತಾವ್ರಿ. ಮತ್ತು ಇನ್ನು ಕೆಲವೊಂದು ಸಾರಿ ಮಾಟ ಮಂತ್ರ ಅಂತಾರಲ್ಲ, ಅದು ಆಗಿರ್ತೈತಿ. ಯಾವುದು ಇಲ್ಲ ಅಂದ್ರೆ ನಮ್ಮಲ್ಲಿರೋ ಒಂದು ಮನ್ಯಾಗ ಹೆಣ್ಣು ಅನ್ನೋದು ಬಹಳ ಮುಖ್ಯ ಆಗ್ತೈತ್ರಿ. ಮನೆಯೊಳಗೆ ಹೆಣ್ಮಗಳು ಲಕ್ಷಣವಾಗಿ ಒಂದು ಸಂಸ್ಕೃತಿ ಪ್ರಕಾರ ಇದ್ರೆ, ದರಿದ್ರತನವನ್ನು ಮಾಡಲ್ಲ ಇದ್ರೆ ಮಾತ್ರನ ಮನೆ ಏಳಿಗೆ ಆಗ್ತೈತಿ ಅಂತ ಹೇಳ್ಬೋದು. ನನಗೆ ಗೊತ್ತಿರೋ ಕೆಲವೊಂದು ಟಿಪ್ಸ್ಗಳನ್ನು ನಾನು ನಿಮ್ಗೆ ಶೇರ್ ಮಾಡ್ತೇನೆ. ಮತ್ತು ನೋಡಿರಿ, ವಿಡಿಯೋ ಎಂಡ್ ತನಕ ನೋಡಿರಿ, ನೀವೂ ಫಾಲೋ ಮಾಡಿರಿ. ಇದ್ರಾಗ ಯಾವ್ದಾರ ಅಂದ್ರೆ ನಿಮ್ಗೆ ನೀವು ಅಳವಡಿಸ್ಕೊಂಡಿರ್ಲಿಲ್ಲ ಅಂದ್ರೆ ಇವಾಗ ಅಳವಡಿಸ್ಕೋರಿ, ಬದಲಾಗಿದ್ರನ ಎಲ್ಲನೂ ಚಲೋ ಇರ್ತೈತಿ. ನೋಡ್ರಿ, ಇವಾಗ ನಾನು ನನಗೆ ಗೊತ್ತಿರುವಂಥದ್ದು ಹೇಳ್ತೀನಿ. ಫಸ್ಟಿಗೆ ಎಲ್ಲರೂ ಏನು ಮಾಡ್ತಾರೆ, ಮುಂಜಾನೆ ಸ್ಕೂಲು ಹುಡುಗರ್ದು ಟಿಫನ್ ಕಟ್ಟೋದು, ಆ ರೀತಿ ಹೆಣ್ಮಕ್ಳದ್ದು ಒಂದು ವೇ ಇತ್ತಂದ್ರೆ ಜಲ್ದಿ ಏಳ್ತಾರೆ. ಇನ್ನು ಕೆಲವೊಬ್ರು ಜಲ್ದಿ ಏಳಂಗೆ ಇಲ್ಲ, ಏನಿಲ್ಲ ಕೆಲಸ ಇಲ್ಲ ಬಿಡು, ಮಲ್ಕೊಂಬಿಡಕ್ಕೆ ಬರ್ತೈತಿ, ಏನು ಕೆಲಸ ಐತಿ ನಮ್ದು ಅಂತಾರು ಮಲ್ಕೊಂಬಿಡ್ತಾರೆ. ಆ ತಪ್ಪನ್ನು ನೀವು ಯಾವತ್ತಿಗೂ ಮಾಡೋಕ್ಕೆ ಹೋಗಬೇಡ್ರಿ. ನಿಮ್ದು ಏನು ಕೆಲಸ ಇರಲಿ ಬಿಡಲಿ, ಹೆಣ್ಮಕ್ಳು ಮದುವೆ ಆದ ಹೆಣ್ಮಕ್ಳಿಗೆ ಅಷ್ಟೇ ನಾನು ಹೇಳತ್ತಿಲ್ಲ, ಪ್ರತಿಯೊಂದು ಹೆಣ್ಮಕ್ಳಿಗೂ ನಾನು ಇದನ್ನು ಹೇಳೋದು. ಫಸ್ಟಿಗೆ ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆ ಏಳಬೇಕು. ಅಂದ್ರೆ ಭಾಳ ಏನು ಬೇಡ, 6 ಗಂಟೆನೋ ಅಷ್ಟು ಎದ್ರೆ ಸಾಕ್ರಿ. ಭಾಳ 4 ಗಂಟೆಗೆ ಏಳ್ಬೇಕತ್ತೇನೂ ಇಲ್ಲ. ಅದು ಭಾಳ ಅಂದ್ರೆ ಭಾಳ ಮುಖ್ಯ, ಒಂದು ಹೆಣ್ಣಿನೊಳಗೆ ಇರಬೇಕಾದ ಲಕ್ಷಣನ ಇದು. ಫಸ್ಟಿಗೆ ಮುಂಜಾನೆ 6 ಗಂಟೆ ಒಳಗನ ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆನ ಏಳ್ಬೇಕ್ರಿ. ಮತ್ತು ಎದ್ದ ತಕ್ಷಣ ಕೆಲವೊಬ್ರು ಏನು ಮಾಡ್ತಾರೆ ರೀ, ಹಳ್ಳಿ ಒಳಗೆಲ್ಲ ಹಂಗಿರಂಗಿಲ್ಲ, ಸಿಟಿ ಒಳಗೆ ಆಲ್ಮೋಸ್ಟ್ ಒಂದು 60% ಏನು ಮಾಡ್ತಾರೆ, ಎದ್ದು ತಮ್ಮ ಮುಖ ಎಲ್ಲ ತೊಳ್ಕೊಂಡು ಮೊದಲು ನಾಷ್ಟಾಕ ಮಾಡೋಕೆ ರೆಡಿ ಮಾಡಿಬಿಡ್ತಾರೆ, ಚಹಾ ಅದು ಇದು.
ನಾಷ್ಟ ಮಾಡ್ಕೊಳ್ಳೋದು, ತಮ್ಮ ಕೆಲಸ ಮಾಡ್ತಾರೆ ಹೊರತು ಕ್ಯಾಂಗಸ ಅಂದ್ರೆ ಕಸ ನಾವು ಹುಡ್ಗಂಗಿಲ್ಲ. ರಾತ್ರಿ ಇದ್ದಿದ್ದ ಕಸನ ಮುಂಜಾನೆ ಎದ್ರುಪ್ಲೆ ಹುಡ್ಗಂಗೆ ಇಲ್ಲ. ಇದು ನೀವು ಮಾಡೋದು ಫಸ್ಟ್ ದೊಡ್ಡ ತಪ್ಪು ರೀ. ಇದು ದರಿದ್ರ ಅನ್ನೋದು ಸ್ಟಾರ್ಟ್ ಆಗೋದ ಇಲ್ಲಿಂದ. ಕೆಲವೊಬ್ರು ಮುಂಜಾನೆ ಹುಡುಕ್ಬೇಕಾಗಿದ್ದ ಕಸನ ಮಧ್ಯಾಹ್ನ ಹುಡುಕ್ತಾರೋ, ಹಂಗೆ ಯಾವುದೇ ಕಾರಣಕ್ಕೂ ನೀವು ಮಾಡೋಕೆ ಹೋಗಬೇಡ್ರಿ. ಫಸ್ಟ್ ಮನುಷ್ಯ ಎದ್ರುಪ್ಲೆ ಹೆಣ್ಮಗಳಾದಕ್ಕಿ ಮನಿದ ಕ್ಯಾಂಗಸ ಅಂತಾರೆ ನಮ್ಮ ಕಡೆ, ಆ ಕ್ಯಾಂಗಸನ ಹುಡುಗ್ರಿ. ಅಂದ್ರೆ ಅದು ಭಾಳ ಅಂದ್ರೆ ಭಾಳ ಒಳ್ಳೆಯದು. ಎದ್ದ ತಕ್ಷಣ ಸೂರ್ಯೋದಯ ಆಗೋಕ್ಕಿಂತ ಮುಂಚೆ ಈ ಕಸ ಏನದನ್ನ ನಾವು ಹುಡುಗಿಬಿಟ್ಟಿವಿ ಅಂದ್ರೆ ಲಕ್ಷ್ಮಿ ಅನ್ನೋದು ಆರಾಮಾಗಿ ನಮ್ಮ ಮನೆಗೆ ಬರ್ತಾಳತ್ತ ಹೇಳ್ಬೋದ್ರಿ. ಹೆಣ್ಣಾದಕ್ಕಿ ಫಸ್ಟ್ ಇದನ್ನು ಕೆಲಸನ ಮಾಡಕ್ಕೆ ಹೋಗ್ಬೇಕ್ರಿ. ಮತ್ತು ಯಾವುದೇ ಕಾರಣಕ್ಕೂ ತಲೆದಿಂಬಿನ ಮೇಲೆ ನೀವು ಹೆಣ್ಮಕ್ಳು ಕುಂಡ್ರಕ್ಕೆ ಹೋಗಬೇಡ್ರಿ. ಅಂದ್ರೆ ತಲೆದಿಂಬು ಇರ್ತೈತಲ್ಲ, ಅದ್ರ ಮೇಲೆ ಕೂತು ಬಿಡೋದು ಕೆಲವೊಬ್ರು ರೂಢಿ ಇರ್ತೈತಿ, ಅದನ್ನು ನೀವು ಮಾಡಕ್ಕೆ ಹೋಗಬೇಡ್ರಿ. ಮತ್ತು ಗಂಡ್ಮಕ್ಳು ಮಂಗಳವಾರ ಸೇವಿಂಗ್ ಮಾಡ್ತಾರಲ್ಲ, ಮನೆಯೊಳಗೆ ಗಡ್ಡ ಅಥವಾ ಕೂದಲನ್ನ ತೆಗಿತಿರ್ತಾರಲ್ರಿ, ಹೇರ್ ಕಟ್ ಮಾಡ್ತಿರ್ತಾರಲ್ಲ, ಅದನ್ನು ಯಾವುದೇ ಕಾರಣಕ್ಕೂ ಮಾಡಕ್ಕೆ ಹೋಗಬೇಡ್ರಿ. ಮತ್ತು ಹೆಣ್ಮಕ್ಳಾದ್ರೂ ಅಷ್ಟೇ ಮನೆಯೊಳಗೆ ಕೂದಲನ್ನ ಮಂಗಳವಾರನ ಕಟ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಮತ್ತು ಹೆಣ್ಮಕ್ಳು ಕೆಲವೊಬ್ರು ಏನು ಮಾಡ್ತಾರೆ, ಗುಳದಾಳಿ ತಾಳಿ ಇರ್ತೈತಲ್ಲ, ಅದನ್ನು ಮಲ್ಗುವಾಗ ತಾಳಿ ಬಳಿ ಕಿವಿಯಾಗಿಂದ ಎಲ್ಲ ತೆಗ್ದಿಟ್ಟು ಮಲಗ್ತಾರಲ್ಲ, ಅದು ಭಾಳ ಅಂದ್ರೆ ಭಾಳ ದರಿದ್ರ. ಅದನ್ನು ಯಾವುದೇ ಕಾರಣಕ್ಕೂ ಮಾಡೋಕೆ ಹೋಗಬೇಡ್ರಿ. ಮತ್ತು ಮನೆಯೊಳಗೆ ಯಾವುದಾದ್ರೂ ಶುಭ ಕಾರ್ಯ ನಡೆದಾಗ ಅಥವಾ ಮನ್ಯಾಗ ಯಾರಾದರೂ ತೀರ್ಕೊಂಡಾಗ ಬಂದ ಅತಿಥಿಗಳು ಇರ್ತಾರಲ್ಲ, ಅವ್ರಿಗೆ ನೀವಾಗೆ ಮಾತಾಡ್ಸೋಕೆ ಹೋಗಬಾರ್ದು. ಮತ್ತು ಹೊಸ ಅರ್ಬಿನ ನಾವು ಧರಿಸ್ತೀವಲ್ರಿ, ಹೊಸ ಅರ್ಬಿ ಹಾಕೋಕ್ಕಿಂತ ಮುಂಚೆ ಮೂಲೆಯೊಳಗೆ ಎಲ್ಲಾದರೂ ಒಂದು ಕಡೆ ಒಳಗಿನ ಸೈಡ್ ಅಥವಾ ಮೂಲೆಯೊಳಗೆ ಒಂದು ಸೈಡೆ ಒಂದು ಸ್ವಲ್ಪ ಅರ್ಶಿಣನ ಹಚ್ಚಿ ಅರ್ಬಿನ ಹಾಕೋಬೇಕ್ರಿ. ಮತ್ತು ಮಹಿಳೆಯರು ಹೂವು ಯಾವುದಾದ್ರೂ ಹೂ ಹಾಕ್ಕೊಂಡಿರ್ತೀರಲ್ರಿ, ಅಂದ್ರೆ ಗುಲಾಬಿ ಹೂವನೋ ಮಲ್ಲಿಗೆ ಹೂವನೋ ನೀವು ತಲ್ಯಾಗ ಹಾಕೊಂಡಿರ್ತೀರಲ್ಲ, ಅದನ್ನು ಬೇರೆಯವ್ರಿಗೂ ನೀವು ಕೊಡಬೇಡ್ರಿ. ಮತ್ತು ಬೇರೆಯವ್ರ ಮುಡ್ಕೊಂಡಿದ್ದ ಹೂವನ್ನೂ ನೀವು ಹಾಕೊಳ್ಳೋಕೆ ಹೋಗಬೇಡ್ರಿ, ಅದೂ ಸರಿಯಲ್ಲ. ಮತ್ತು ಮಂಗಳವಾರ ದಿನ ಅರ್ಬಿ ಕಪ್ಪು ಅರ್ಬಿನ ಆದಷ್ಟು ಧರಿಸೋದನ್ನು ಅವಾಯ್ಡ್ ಮಾಡ್ಬೇಕ್ರಿ. ಮಂಗಳವಾರ ದಿನ ಕಪ್ಪು ಅರ್ಬಿನ ಹಾಕಕ್ಕೆ ಹೋಗಬೇಡ್ರಿ, ಬ್ಲ್ಯಾಕ್ ಕಲರ್. ಮತ್ತು ಹೆಣ್ಮಕ್ಳು ಉಪ್ಪಾಗಿರ್ಬೋದು, ಮೆಣ್ಸಿನ್ಕಾಯಿ ಆಗಿರ್ಬೋದು, ಈ ರೀತಿ ಯಾವುದೋ ಧಾನ್ಯನ ಕೊಟ್ರು ಯಾರಿಗಾದ್ರೂ ಬೇಡ್ರಿ ಕೊಡ್ತಾರಲ್ಲ, ಆ ರೀತಿ ಕೊಡುವಾಗ ಅವ್ರ ಕೈಯಾಗನ ಡೈರೆಕ್ಟಾಗಿ ಕೊಡಬೇಡ್ರಿ, ಕೆಳಗಿಟ್ಟು ಕೊಡಿರಿ. ಅಥವಾ ಕೈಯಿಂದ ಕೈಗೆ ಹಾಕ್ತಾರಲ್ಲ ಹಂಗೆ ಮಾಡಬೇಡ್ರಿ. ಒಂದು ಗ್ಲಾಸ್ ಒಳಗೆ ಒಂದು ಪ್ಲೇಟ್ ಒಳಗೆ ಹಾಕಿ ಕೊಟ್ರು ನಡಿತೈತ್ರಿ. ಮತ್ತು ಊಟ ಮಾಡುವಾಗ ಮೊದ್ಲು ಕಾಗಿಗೆ ಇಟ್ಟು ಆಮೇಲೆ ಊಟ ಮಾಡಬೇಕು ಅಂತಾರು, ಅದೂ ಭಾಳ ಅಂದ್ರೆ ಭಾಳ ಒಳ್ಳೇದ್ರಿ. ಮತ್ತು ಯಾರಿಗಾದ್ರೂ ತೆಂಗಿನಕಾಯಿ ಕೇಳಿದಾಗ ಕೊಡ್ತೀರಲ್ಲ, ಕೊಡೋಕ್ಕಿಂತ ಮುಂಚೆ 3 ಕಣ್ಣೀರು ತೆಂಗಿನಕಾಯಿನ ನೀವು ಐತೆ ಇಲ್ಲೋ ನೋಡಿ ಕೊಡ್ರಿ. 3 ಕಣ್ಣೀರು ತೆಂಗಿನಕಾಯಿ ಇದ್ರೆ ದಯವಿಟ್ಟು ಯಾರಿಗೂ ಕೊಡೋಕೆ ಹೋಗಬೇಡ್ರಿ. ಮತ್ತು ಹೆಣ್ಮಕ್ಳು ಕೂದಲನ್ನ ಆದಷ್ಟು ಮನೆ ತುಂಬ ಎಲ್ಲ ಓಪನ್ ಹೇರನ್ನು ಬಿಟ್ಕೊಂಡ ಇರಬಾರ್ದು. ಸ್ವಲ್ಪ ಒಣಗಿದ ಮೇಲೆ ಮ್ಯಾಲೆ ಕಟ್ಬೇಕ್ರಿ. ಅಂದ್ರೆ ಕೂದಲ ಹರಡಿ ಇಡಬಾರ್ದು. ಮತ್ತು ಕಿಚನ್ ಒಳಗೆ ಯಾವುದೇ ಕಾರಣಕ್ಕೂ ಕೂದಲನ್ನು ಬಾಚಣಿಕೆ ಮಾಡ್ಕೋಬಾರ್ದು ರೀ. ಕೆಲವೊಬ್ರು ಕಿಚನ್ ಒಳಗನ ಎಲ್ಲಿರ್ತಾರಲ್ಲ ಅಲ್ಲೇ ಕೂತಲ್ಲೇನ ಕೂದಲನ್ನ ಬಾಚಣಿಕೆ ಮಾಡ್ಕೋತಾರು, ಅದು ಭಾಳ ಅಂದ್ರೆ ಭಾಳ ಕೆಟ್ಟದ್ರಿ. ಮತ್ತು ಹೆಣ್ಮಕ್ಳು ಯಾವಾಗ್ಲೂ ಕಾಲು ಅಲ್ಲಾಡಿಸ್ಕೋತ ಇರ್ತಾರಲ್ರಿ, ಅದು ಭಾಳ ಕೆಟ್ಟ ದರಿದ್ರ. ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಕಾಲು ಮೇಲೆ ಕಾಲು ಹಾಕಿ ಕಾಲು ಅಲ್ಲಾಡಿಸ್ಬಾರ್ದು ರೀ. ಮತ್ತು ಒಂಟಿ ಕಾಲು ಮೇಲೆ ಯಾವತ್ತೂ ಹೆಣ್ಮಕ್ಳು ನಿಲ್ಲಕ್ಕೆ ಹೋಗಬಾರ್ದ್ರಿ. ಹೆಣ್ಮಕ್ಳು ಯಾರಿಗಾದ್ರೂ ಏನಾದರೂ ವಸ್ತು ಕೊಡಬೇಕು ಅಂದ್ರೆ ಎಡಗೈಯಿಂದ ಕೊಡೋಕೆ ಹೋಗಬೇಡ್ರಿ, ಆದಷ್ಟು ಬಲಗೈಯಿಂದನ ವಸ್ತುನ ಕೊಡ್ಬೇಕ್ರಿ. ನೀವು ಏನೋ ಕೊಡ್ರಿ, ಬಲಗೈಯಿಂದನ ಕೊಡ್ರಿ. ಯಾಕಂದ್ರೆ ಒಂದು ಏನಾದರೂ ನೀವು ತಗೋತಾರಂದ್ರೆ ಅವ್ರಿಗೂ ಒಳ್ಳೇದಾಗಬೇಕು, ನಿಮ್ಗೂ ಒಳ್ಳೇದಾಗಬೇಕಲ್ರಿ. ಹಾಗಾಗಿ ಬಲಗೈಯಿಂದನ ಕೊಡ್ರಿ. ಮತ್ತು ಹೆಣ್ಮಕ್ಳು ಮುಟ್ಟಿನ ಸಮಯದೊಳಗೆ ಯಾವುದೇ ಕಾರಣಕ್ಕೂ ದೇವ್ರಿಗೆ ಹೂ ಹರಿಬಾರ್ದು. ಮತ್ತು ದೇವರಿಗೆ ಅಂತ ಕೆಲವೊಂದು ಹೂಗಳಿರ್ತಾವಲ್ಲ, ಈ ಸದಾ ಮಲ್ಲಿಗೆ ಹೂವಾಗಿರ್ಬೋದು, ಈ ರೀತಿ ಕೆಲವೊಂದು ಹೂವು ಅಷ್ಟು ಹೂವು ದೇವರಿಗೆ ಅಂತ ಮುಡಿಪಾಗಿರ್ತಾವಲ್ಲ, ಆ ರೀತಿ ಹೂಗಳನ್ನು ನೀವು ಮುಟ್ಟಕ್ಕೆ ಹೋಗಬೇಡ್ರಿ ಮುಟ್ಟಿನ ಸಮಯದೊಳಗನ. ಮತ್ತು ಸಿಟ್ಟು ಬಂದಾಗ ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಮಕ್ಳಿಗಾಗಿರ್ಬೋದು, ಮನೆಯವ್ರಿಗೆ ದೊಡ್ಡವ್ರಿಗಾಗಿರ್ಬೋದು, ಗಂಡಗ, ಪ್ರತಿಯೊಬ್ಬರಿಗೆ ಯಾವುದೋ ಒಂದು ವ್ಯಕ್ತಿಗೆ ಹೆಣ್ಮಕ್ಳ ಬಾಯಾಗ ಕೆಲವೊಂದು ಶಬ್ದಗಳು ಯಾವುದೇ ಕಾರಣಕ್ಕೂ ಬರಬಾರ್ದು ರೀ. ಅವು ಯಾವಂದ್ರೆ ನೀನು ಶನಿ, ನೀನು ದರಿದ್ರ, ನೀ ಪೀಡೆ, ನೀ ಹೆಣ, ನೀ ಹಂಗೆ ಹಿಂಗೆ ಕೆಟ್ಟ ಕೆಟ್ಟ ಶಬ್ದ, ಶನಿ ದರಿದ್ರನೂ ಏನು ಶಬ್ದಗಳು ಅದಾವಲ್ಲ, ಇವು ಯಾವುದೇ ಕಾರಣಕ್ಕೂ ಹೆಣ್ಮಕ್ಳ ಬಾಯಿಯೊಳಗೆ ಯಾವುದೇ ಕಾರಣಕ್ಕೂ ಬರಬಾರ್ದು ರೀ. ಅದ್ರಾಗ ಗೃಹಿಣಿಯವ್ರ ಬಾಯಿಯೊಳಗಂತೂ ಅವು ಬರಕ್ಕೆ ಹೋಗಬಾರ್ದು ರೀ. ಮತ್ತು ಮನೆಯೊಳಗೆ ಧೂಳ, ಕಸ ಮತ್ತು ಜೇಡರ ಬಲೆ ಅಂತಾರಲ್ಲ, ಅವೆಲ್ಲೂ ಅದು ಯಾವುದೂ ಮನೆಯೊಳಗೆ ಇರಲ್ದಂಗೆ ನೋಡ್ಕೋಬೇಕ್ರಿ. ಇವಿಷ್ಟೂ ಮನೆಯ ಏಳಿಗೆ ಲಕ್ಷಣ ಅಂತ ಹೇಳ್ಬೋದು. ಇವು ನೀವು ಯಾವುದಾದ್ರೂ ಒಂದು ಪಾಲಿಸ್ತಿರ್ಲಿಲ್ಲ ಅಂದ್ರೆ ಪಾಲಿಸ್ರಿ, ಅಥವಾ ಎಲ್ಲವೂ ಪಾಲಿಸಾತಿದ್ರಂದ್ರೆ ಭಾಳ ಒಳ್ಳೆಯದು. ಮತ್ತು ಇವೆಲ್ಲನೂ ಪಾಲಿಸೋದ್ರ ಜೊತೆಗೆ ನಮ್ಮ ಮನಸ್ಸು, ನಮ್ಮ ಬುದ್ಧಿ ಯಾವಾಗ್ಲೂ ಒಳ್ಳೆಯದನ್ನು ವಿಚಾರ ಮಾಡ್ಬೇಕ್ರಿ. ನಾವೆಷ್ಟು ಇನ್ನೊಬ್ರಿಗೆ ಒಳ್ಳೆಯದನ್ನು ವಿಚಾರ ಮಾಡ್ತೀವೋ ಅಷ್ಟು ನಮಗೆ ದೇವರು ಒಳ್ಳೆಯದನ್ನು ಮಾಡ್ತಾನೋ ಅನ್ನೋ ನಂಬಿಕೆ ಮೊದಲಿಂದಾನೂ ಐತಿ. ಹಿಂಗೆ ಕೆಲವೊಂದಿಷ್ಟು ವಿಷಯಗಳನ್ನು ನಾನು ನಿಮ್ಮ ಜೊತೆ ಯಾವಾಗಲೂ ಶೇರ್ ಮಾಡ್ತಿರ್ತೀನಿ ರೀ. ನನ್ನ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾನು ಈ ರೀತಿ ಮೋಟಿವೇಶ್ನಲ್ ವಿಡಿಯೋನೂ ಮಾಡ್ತೇನೆ, ಹಂಗೆ ಕಿಚನ್ ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿರ್ತೇನೆ ರೀ. ಮತ್ತು ಇದೇ ರೀತಿ ಮತ್ತು ಯಾವುದಾದ್ರೂ ನಿಮಗೆ ಒಂದು ಗೊಂದಲ ಇತ್ತಂದ್ರೆ ನನಗೆ ಕಮೆಂಟ್ ಮಾಡಿರಿ. ಅದ್ರ ಬಗ್ಗೆ ನಾನು ಹಿರಿಯರಿಗೆ ಎದುರು ಅಂದ್ರೆ ಅಜ್ಜಿ ಕಾಲದವ್ರು, ಅವ್ರ ವಯಸ್ಸಾದವ್ರು ಇರ್ತಾರಲ್ಲ, ಅವ್ರಿಗೆ ಇದ್ರ ಬಗ್ಗೆ ಅನುಭವ ಭಾಳ ಇರ್ತೈತಿ. ಆ ರೀತಿ ಎಲ್ಲಾರ ಕಡೆನೂ ನಾನು ಕೇಳಿಕೊಂಡು ಮತ್ತೆ ನಿಮ್ಗೆ ವಿಡಿಯೋ ಮಾಡ್ತೀನಿ ರೀ. ವಿಡಿಯೋ ಎಂಡ್ ತನಕ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.